ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ 8 ಗಂಟೆ ಆಗಿತ್ತು. ಇವತ್ತು ಲೇಟಾಗಿ ಎದ್ದೇಳೋಣ, ಸ್ಕೂಲ್ ರಜೆ ಇತ್ತಲ್ಲ, ಅದಕ್ಕೆ ಲೇಟಾಗಿ ಎದ್ದಿದ್ದೀನಿ. ಇವಾಗ ಕಾಫಿ ಕುಡಿದ್ಬಿಟ್ಟು ತಲೆಗೆ ಒಂದು ಹೇರ್ ಆಯಿಲ್ ಹಚ್ಚೋಣ ಅಂತ ನೋಡಿ, ಮೆಂತೆ ಕಾಳನ್ನ ರಾತ್ರಿ ನೆನೆಸ್ಬಿಟ್ಟು ಅದು ಮತ್ತು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಇದು ಬ್ಲ್ಯಾಕ್ ಸೀಡ್ಸ್ ಅಂತಾರೆ, ಬ್ಲ್ಯಾಕ್ ಸೀಡ್ಸ್ ಇದ್ದರೆ ಅದನ್ನು ಹಾಕ್ಕೋಬೋದು. ನಾನು ಅದಿಲ್ಲ, ಅಗಸೆ ಬೀಜ ಹಾಕ್ತಿದ್ದೀನಿ ನೋಡಿ. ಮೂರನ್ನ ಹಾಕಿ ಆ ಜೆಲ್ ಟೈಪ್ ಬರಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಕುದಿಸಿದ್ರೆ ಈ ಮೊಟ್ಟೆಯಲ್ಲಿ ವೈಟ್ ಕಲರ್ ಎಗ್ ವೈಟ್ ಕಲರ್ ಇರುತ್ತಲ್ಲ, ಆ ಥರ ಬರುತ್ತೆ. ಅದನ್ನ ಹಚ್ಬಿಟ್ರೆ ಕೂದಲು ಫುಲ್ಲು ಸ್ಮೂತ್ ಆಗುತ್ತೆ. ಒಂದು ಒಂದು ಸರಿ ಎರಡು ಸರಿ ಹಚ್ಚಿ ನೋಡಿ, ನೀವೇ ರಿಸಲ್ಟು ನಿಮಗೆ ಗೊತ್ತಾಗ್ಬಿಡುತ್ತೆ. ನಾನು ಹೇಳೋ ಅವಶ್ಯಕತೆಯೇ ಬೇಡ, ನಿಮಗೆ ಆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾನು ಇವಾಗ ಈ ಥರ ಮಾಡಿಕೊಂಡು ಹಚ್ಚಿದ್ದೀನಿ. ನನ್ನ ಕೂದಲು ತುಂಬಾ ಸ್ಮೂತ್ ಇದೆ. ಅಂದರೆ ನನ್ನ ಕೂದಲೇನು ಉದ್ದ ಬೆಳೆದಿಲ್ಲ, ಹಂಗಾದ್ರೂ ಪರವಾಗಿಲ್ಲ ಅನ್ನೋ ಥರ ಇದೆ. ಅಂದರೆ ಸ್ಮೂತಾಗಿದೆ, ಜಾಸ್ತಿ ಸಿಕ್ಕೇನಾಗಲ್ಲ, ತುಂಬ ಚೆನ್ನಾಗಿದೆ. ಇವತ್ತಿನ ಟಿಫನ್ ಮಾಡೋಣ ಬನ್ನಿ. ನೋಡಿ, ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬರೀ ಈ ರವೆಯಲ್ಲೇ ತಿಂದು ಬೇಜಾರಾಗಿರೋರು ಈ ಥರ ಬನ್ಸಿ ರವೆಯಲ್ಲಿ ತಿಂದು ನೋಡಿ, ಸಖತ್ತಾಗಿರುತ್ತೆ. ಇದಕ್ಕೆ ಸ್ಪೆಷಲ್ಲಾಗಿ ತುಪ್ಪ ಹಾಕಬೇಕು, ಸಖತ್ತಾಗಿರುತ್ತೆ ಮೇಲೆ ತುಪ್ಪ ಹಾಕೊಂಡು ತಿಂದರೆ. ನೋಡಿ, ಇವಾಗ ಎಣ್ಣೆ ಇಟ್ಟಿದ್ದೀನಿ, ಫ್ರೈ ಮಾಡ್ಕೊಂಡು ಅದೇ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ಬೇಕಾ ಅಂತ ಕೇಳ್ತೀರಾ, ನಿಮ್ಮ ಟೇಸ್ಟ್ ಹೆಂಗಿರುತ್ತೆ ಆ ಥರ ಮಾಡಿ. ಇವಾಗ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಸಿಡಿದ ಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ನಾನು ಈ ಥರನೇ ಮಾಡೋದು. ಇವಾಗ ಕಡಲೆಬೇಳೆ ಹಾಕಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಇದಾದಮೇಲೆ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ, ಮೀಡಿಯಮ್ ಸೈಜ್ 2 ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಫ್ರೈ ಆಗಲಿ, ಅಂದರೆ ಮೀಡಿಯಮ್ ಸೈಜ್ ಇದ್ದು 2 ತೊಗೊಂಡಿದ್ದೀನಿ. ಇದಕ್ಕೆ ಸಾಂಬಾರು ಈರುಳ್ಳಿನೂ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ನನ್ನ ಹತ್ರ ಸಾಂಬಾರು ಈರುಳ್ಳಿ ಇಲ್ಲ, ಇದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಈ ಥರನೂ ತುಂಬ ಚೆನ್ನಾಗೈತೆ ಇರುತ್ತೆ. ಟ್ರೈ ಮಾಡಿ ನೋಡಿ ಹೆಂಗಿತ್ತು ಅಂತ ನಾನು ಕಮೆಂಟ್ ಮಾಡಿ. ನನಗೊಬ್ಬರು ಹೇಳಿದರು ಇದಕ್ಕೆ ಆಲೂಗಡ್ಡೆ ಹಾಕಿದರೆ ಚೆನ್ನಾಗಿರುತ್ತೆ, ಅಂದರೆ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ನನಗೆ ಇಷ್ಟ ಇಲ್ಲ, ಅದರಿಂದ ಹಾಕಿಲ್ಲ ಅಷ್ಟೇ. ಇದಕ್ಕೆ ಬಟಾಣಿ ಸೇರಿಸ್ಬೋದು, ಈ ಟೈಮಲ್ಲಿ ಬಟಾಣಿ ಸೇರಿಸ್ಬೇಕು. ನಾನು ನೆನೆಸಿಲ್ಲ, ಸಡನ್ನಾಗಿ ಮಾಡ್ತಾಯಿರೋದಷ್ಟೇ, ಅದರಿಂದ ನೆನೆಸ್ಬಿಟ್ಟು ಹಾಕ್ಬೋದು. ಹಸಿ ಬಟಾಣಿ ಇದ್ದರೆ ಇವಾಗ ಸೇರಿಸ್ಬೋದು, ಹಸಿ ಬಟಾಣಿ ಇಲ್ಲ ಒಣಗಿದ ಬಟಾಣಿ ಇದ್ದರೆ ಇವಾಗ ಈರುಳ್ಳಿ ಹಾಕಿದ ತಕ್ಷಣ ಅದನ್ನು ಹಾಕಿದರೆ ಸ್ವಲ್ಪ ಫ್ರೈ ಆಗುತ್ತೆ. ಇವಾಗ ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಸ್ವಲ್ಪ ಫ್ರೈ ಆಗಲಿ. ಬಟಾಣಿ ಹಾಕಿದ್ರೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅಲ್ಲಲ್ಲಿ ಬಟಾಣಿ ಸಿಗ್ತಿರುತ್ತಲ್ಲ, ಆ ಟೇಸ್ಟ್ ತುಂಬ ಸಖತ್ತಾಗಿರುತ್ತೆ.
ತರಕಾರಿಯಲ್ಲಿ ಬೀನ್ಸು, ಕ್ಯಾರೆಟ್ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಬೇರೆಯವರು ಎಲೆಕೋಸು ಆ ಥರ ಎಲ್ಲ ಯೂಸ್ ಮಾಡ್ತಾರಂತೆ. ನಾನು ಆ ಥರ ಯಾವತ್ತೂ ಯೂಸ್ ಮಾಡಿಲ್ಲ, ಟ್ರೈಯೂ ಮಾಡಿಲ್ಲ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇವಾಗ ಕ್ಯಾರೆಟು ಬೀನ್ಸ್ ಇತ್ತಲ್ಲ, ಅದನ್ನೂ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ನೋಡಿ, ಮಕ್ಕಳನ್ನ ಇಟ್ಕೊಂಡು ಅಡುಗೆ ಮಾಡಿದರೆ ಹೀಗೆ ಆಗೋದಂತ ನೋಡಿ. ಇಲ್ಲಿ ನನ್ನ ಮಗ ಏನು ತರಲೆ ಇದ್ದಾನಂದರೆ ನಾನು ಮಾಡ್ತೀನಂತ ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ. ನಾನು ತಳ್ತಾ ಇದ್ದಾನೆ ನಾನೇ ಅಡುಗೆ ಮಾಡ್ತೀನಿ ಅಂತ. ನೋಡಿ, ಫೈನಲಿ ಅದು ಕುದ್ಮೇಲೆ, ಅಂದರೆ ತರಕಾರಿ ಎಲ್ಲ ಬೆಂದಮೇಲೆ ರವೆ ಹಾಕಿದ್ದೀನಿ. ರವೆ ಕುದೀತಾ ಇದೆ. ಅಂದರೆ ಒಂದು ಸ್ವಲ್ಪ ನೀರು ಇರಬೇಕು, ಕುದಿಬೇಕು ಅದು ರವೆ. ಆದ್ದರಿಂದ ಬೇರೆ ರವೆ ಆದರೆ ಕುದಿಯೋ ಅವಶ್ಯಕತೆಯೇ ಇಲ್ಲ. ಬನ್ಸಿ ರವೆ ಆಗಿರೋದ್ರಿಂದ ಕುದಿಬೇಕು. ಇವಾಗ ಆಗ್ತಾಯಿದೆ ನೋಡಿ, ಈ ಥರ ಕುದಿಬೇಕು. ಅಂದರೆ ಉಪ್ಪಿಟ್ಟು ರವೆ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕು. ಅದು ಬೇಗ ಅಂದರೆ ಅರಳ್ಕೊಳ್ಳಲ್ಲಲ್ಪ. ಇನ್ನೊಂದು ರವೆ ಆದರೆ ಅದು ಸುಮ್ಮನೆ ಹಾಕ್ಬಿಟ್ಟು ಮುಚ್ಚಿದರೆ ಸಾಕು, ಹಂಗೆ ಅರಳ್ಕೊಳ್ಳುತ್ತೆ. ಇದು ಬನ್ಸಿ ರವೆ ಒಂದು ಸ್ವಲ್ಪ ಕುದಿಸ್ಬಿಟ್ಟು ಬಿಡಬೇಕು. ಅದರಿಂದ ನಾನು ಕುದಿಸ್ತಾ ಇದ್ದೀನಿ ನೋಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಹೇಳಿ. ಇವಾಗ ಕುದ್ದಿದೆ, 50% ಕುದ್ದಿದೆ. ಬಿಸಿ ಬಿಸಿ ಉಪ್ಪಿಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತಿಂದೆ ಬೇಡ ಅನ್ನೋರು ಸಮೇತ ತಿನ್ನಬೇಕು, ಆ ಥರ ಇರುತ್ತೆ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಹೇಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.